ಸಮಗ್ರ ಕೃಷಿಯಲ್ಲಿ ಅಸಾಮಾನ್ಯ ಸಾಧನೆಗೈದ ರೈತ ಮಹಿಳೆ. ಏನನ್ನಾದ್ರೂ ಹುಟ್ಟಿಸೋ ಶಕ್ತಿ ಇದೆಯಂದ್ರೆ ಅದು ಒಂದು ಹೆಣ್ಣಿಗೆ, ಮತ್ತೊಂದು ಮಣ್ಣಿಗೆ. ಆ ಹೆಣ್ಣು ಮಣ್ಣು ಜೊತೆಯಾದ್ರೆ ಹೀಗೆ ನಿತ್ಯೋತ್ಸವದ ಹಸಿರಿನ ಕ್ರಾಂತಿಯಾಗತ್ತೆ. ಸಲಿಕೆ ಹಿಡಿದು ಮಣ್ಣು ಬಗೆಯೋಕೂ ಸೈ, ಟ್ರ್ಯಾಕ್ಟರ್ ಹತ್ತಿ ಉಳುಮೆ ಮಾಡೋಕೂ ಸೈ, ಕುಡುಗೋಲು ಹಿಡಿದು ಕಳೆ ತೆಗೆಯೋಕೂ ಸೈ, ಹಸು ಕೋಳಿ ಸಾಕಿ ಲಕ್ಷ ಲಕ್ಷ ದುಡಿಯೋಕೂ ಸೈ. ಈ ರೈತ ಮಹಿಳೆಯ ಸಾಧನೆಗಳನ್ನ ನೋಡಿದ್ರೆ ಪುರುಷ ರೈತರಿಗೆ ಸವಾಲಾಗ್ಬಿಡಬಹುದು. ಇಲ್ಲಿ ಟ್ರ್ಯಾಕ್ಟರ್ ಹತ್ತಿ ಕೃಷಿ ಮಾಡ್ತಾ ಇರೋ ಈ ವೀರನಾರಿಯ ಹೆಸರು ಕೃಷ್ಣಬಾಯಿ ಸಾಳುಂಕೆ. ಊರು Vijayapura ತಾಲೂಕಿನ ಅತ್ತಾಲಟ್ಟಿ ಗ್ರಾಮ. ಇವರ ವಯಸ್ಸು ಅರವತ್ತು ದಾಟಿದ್ರೂ ಈಗ್ಲೂ ನೇಗಿಲಂತೆ ಚೂಪು, ಭೂಮಿ ಸೀಳಿ ಬರುವ ಮೊಳಕೆಯಂತೆ ಶಾರ್ಪು. ಬಡ ರೈತನ ಮನೆಯಲ್ಲಿ ಹುಟ್ಟಿ ಬೆಳೆದ ರೈತ ಮಹಿಳೆ ಕೃಷ್ಣಾಬಾಯಿ ಕೃಷಿಯೊಂದಿಗೆ ಅವಿನಾಭಾವ ಸಂಬಂಧಕ್ಕೆ ಬದ್ಧರಾಗಿದ್ದಾರೆ. ಕೃಷಿಯಲ್ಲೇ ಖುಷಿಯನ್ನ ಹುಡ್ಕೊಂಡು ಅವರು ಬೆಳೆದ ಬೆಳೆಗಳು ಒಂದೆರಡಲ್ಲ.
ನಾಲ್ಕು ಎಕರೆ ಜಮೀನು ತೊಗೊಂಡು ಎಲ್ಲ ಗಿಡ ಹಣ್ಣು ಹಂಪ್ಲು, ಸಾಗೋಣಿ ರೀ, ಮಾಗಣಿ ರೀ, ಶ್ರೀಗಂಧ ರೀ, ಮತ್ತು ಬಾಳೆ ಗಿಡ ರೀ, ಪೇರು ಗಿಡ, ಮಾವಿನ ಗಿಡ, ಸೀತಾಫಲ ಗಿಡ, ಚಿಕ್ಕು ಗಿಡ, ಮಸಾಲೆ ಗಿಡ, ಮೆಣಸಿನ ಗಿಡ, ಲವಂಗ ರೀ, ಅಡಿಕೆ ಗಿಡ ರೀ, ಮತ್ತು ಗೋಡಂಬಿ ಗಿಡ ರೀ, ಎಲ್ಲ ಸ್ವಲ್ಪ ಸ್ವಲ್ಪ ಹಚ್ಚೇವಿ ರೀ. ನಮ್ದು ಯಾ ಭೂಮಿಗೆ ಬರ್ತೈತೋ ಇಲ್ಲೋ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಚ್ಚೀನಿ ರೀ. ಆದ್ರೆ ರೇಷ್ಮೆ ಎರಡು ಎಕರೆ ರೇಷ್ಮೆ ಮಾಡೀನಿ ರೀ. ಮತ್ತು ನಾಲ್ಕು ಎಮ್ಮೆ ಮಾಡೀನಿ ರೀ, ಆಕಳ ಮಾಡೀನಿ ರೀ, ಆಡ ಮಾಡೀನಿ ರೀ, ಕೋಳಿ ಮಾಡೀನಿ ರೀ. ಮತ್ತು ಎಲ್ಲ ಥರದಿಂದ ಎಲ್ಲ ಥರದ ಹಣ್ಣು ಗಿಡಗಳು ಹಚ್ಚೀನಿ ರೀ. ಹೈನುಗಾರಿಕೆ, ತತ್ತಿ ಎಲ್ಲನೂ ಲಾಭ, ಎಲ್ಲನೂ ನಮ್ಗೆ ರ ಭೂಮಿ ತಾಯಿ ನಮ್ಗೆ ಕೈ ಬಿಟ್ಟಿಲ್ಲ ರೀ. ಭೂಮಿ ತಾಯಿ ಎಲ್ಲನೂ ಕೊಟ್ಟಾಳೆ ನಮ್ಗೆ.
ಒಂದು ನೆಲ್ಲು ಚೆಲ್ಲಿದ್ರೆ ರಾಶಿ ಕೊಡುವ ಭೂಮಿ ತಾಯಿ ಕೃಷ್ಣಾಬಾಯಿಯವರ ಕೃಷಿ ಭೂಮಿಯಲ್ಲಿ ರಾಶಿ ರಾಶಿ ಫಸಲನ್ನ ಕೊಟ್ಟಿದ್ದಾಳೆ. ಅಂಥ ಅದ್ಭುತ ಫಸಲು ಬರೋಕೆ ಅದಕ್ಕೆ ತಕ್ಕಂಥ ಕೃಷಿ ಬೇಕೇ ಬೇಕು. ಕೃಷ್ಣಾಬಾಯಿಯವರು ಗಂಡಸರಿಗಿಂತ ಹೆಚ್ಚಾಗಿನೇ ಶ್ರಮಪಟ್ಟು ಕೃಷಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ತಕ್ಕ ಪ್ರತಿಫಲ ಸಿಗ್ತಿರೋದ್ರಲ್ಲಿ ಅನುಮಾನ ಇಲ್ಲ. ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ. ಮೊಮ್ಮಕ್ಕಳೊಂದಿಗೆ ಹಾಯಾಗಿರ್ಬೇಕಾದ ಕೃಷ್ಣಾಬಾಯಿಯವರು ಸರ್ಕಾರದಿಂದ ಸಿಗುವಂಥ ಪ್ರತಿ ಸೌಲಭ್ಯ ಬಳಸ್ಕೊಂಡು ಈ ದಿನ ಕೃಷಿ ಕಾಯಕದಲ್ಲಿ ಕ್ರಾಂತಿ ಮಾಡಿದ್ದಾರೆ. ತಮ್ಮ ನಾಲ್ಕು ಎಕರೆ ಬರಡು ಭೂಮಿಯಲ್ಲಿ ಬಂಗಾರದ ಬೆಳೆ ತೆಗೀತಿದ್ದಾರೆ.
ಗಂಡ ಮಕ್ಕಳು ಉದ್ಯೋಗ ಅಂತ ಬ್ಯುಸಿಯಾಗಿದ್ರು. ನೆಲ ಸುಮ್ನೆ ಬೀಳಾಗೋದ್ ಯಾಕೆ ಅಂತನ್ಸಿ ಸ್ವತಃ ತಾನೇ ಭೂಮಿಗೆ ಸಿಂಗಾರ ತೊಡಿಸೋಕೆ ಕೃಷ್ಣಾಬಾಯಿ ಮುಂದಾಗಿದ್ರು. ಅವರ ಕೃಷಿ ಆಸಕ್ತಿಗೆ ಪತಿ, ಇಬ್ಬರು ಮಕ್ಕಳು ಸಾಥ್ ಕೊಟ್ಟಿದ್ದಾರೆ. ಆದ್ರೆ ಕೃಷ್ಣಾಬಾಯಿ ಈಗ್ಲೂ ಕೃಷಿ ವಿಚಾರದಲ್ಲಿ ಮಕ್ಕಳಿಗಾಗ್ಲಿ ಪತಿಗಾಗ್ಲಿ ತೊಂದ್ರೆ ಕೊಡಲ್ಲ. ತಮ್ ಕೆಲ್ಸ ತಾವೇ ಮಾಡ್ತಾರೆ.
ಅದರ ಸಂಬಂಧ ಮಕ್ಕಳಿಗೆ ಇಲ್ಲ ಒಂದು ಟ್ಯಾಕ್ಟರ್ ಕೊಡಿಸ್ರಿಪ್ಪ, ಒಂದು ಲೋನ್ ಮ್ಯಾಗ ತಗೋರಿ, ನಾನು ಹೊಲದ ಪೀಕ್ನ್ಯಾಗ ಮಾಡಿ ಮುಟ್ಟಿಸ್ತೀನಿ ಅಂದು ಒಂದು ಆರು ಲಕ್ಷದ ಹದಿನಾರು ಸಾವಿರ ಕೊಟ್ಟು ಒಂದು ಟ್ಯಾಕ್ಟರ್, ಸಣ್ಣ ಟ್ಯಾಕ್ಟರ್ ಕೊಡಿಸಿದ್ರಿ. ಕೊಡಿಸಿ ನನಗೆ ಏನು ಬರ್ತಿದ್ದಿಲ್ರಿ ಮೊದಲು ಹೊಡಿಲಾಕ. ಸ್ವಲ್ಪ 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 ಮಕ್ಕಳು ಒಂದು ಹದಿನೈದು ದಿನ ಮಟ್ಟಿಗೆ ನನಗೆ ಎಲ್ಲ ಗೇರ್ ಹಾಕೋದು ಮಾಡೋದು ನನಗೆಲ್ಲ ಕಲಿಸಿದ್ರಿ. ಕಲಿಸಿಂದ ನಾ ಈಗ ಮಕ್ಳು ಡ್ಯೂಟಿಗೆ ಹೋದ್ರೂ ನಾ ಹೊಲದ ನಾ ನೋಡ್ಕೋತೀನಿ ರೀ. ಅವ್ರಿಗೇನು ಕಿರಿಕಿರಿ ಕೊಡಬಾರ್ದು ಮಕ್ಕಳಿಗೆ, ಡ್ಯೂಟಿ ಮಾಡಾಗ ನಾನು ಹೊಲದ ಮಾಡಪ್ಪ ಅನ್ಬಾರ್ದು ಅಂದು ನಾ ನಾನೇ ಎಲ್ಲ ಸ್ವಂತ ನಾನೇ ಮಾಡ್ತೀನಿ ರೀ.
ಒಬ್ಬ ಮಹಿಳೆ ಅಡುಗೆ ಮನೆಗೆ ಸೀಮಿತ ಅನ್ನೋ ಕಾಲದಿಂದ ಆ ಹೆಣ್ಣು ಉಳುಮೆಯೂ ಮಾಡಬಲ್ಲಳು, ಗಂಡಸರಂತೆ ಕೃಷಿ ಮಾಡಿ ಅದರ ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆಯೂ ಮಾಡಬಲ್ಲಳು ಅಂತ ತೋರ್ಸ್ಕೊಟ್ಟಿದ್ದಾರೆ ಕೃಷ್ಣಾಬಾಯಿಯವರು. ಅಷ್ಟಕ್ಕೂ ಇವರ ಕೃಷಿಯ ದಿನಚರಿ ಹೇಗಿರುತ್ತೆ ಗೊತ್ತಾ? ನೀವೇ ಕೇಳಿ.
ನಮ್ದು ಐದು ಗಂಟೆಗೆ ಎದ್ನಿ ಅಂದ್ರಿ, ಪೂಜೆ ಜಳಕ ಎಲ್ಲ ಮುಗಿದಿಂದ ಆರು ಗಂಟೆಗೆ ನಾ ಹೊಲ್ದಾಗ ಹೋಗ್ತೇನೆ ರೀ. ಆರು ಗಂಟೆಗೆ ಹೊಲ್ದಾಗ ಹೋಗಿಂದ ಹತ್ತರ ಮಟ ಎಲ್ಲ ಸುತ್ತ ಹೊಡ್ಕೊಂಡು ಎಲ್ಲ ನೋಡ್ಕೊಂಡು ಎಮ್ಗಳಿಗೆ ಮೇವ ಏನು ಕಸ ಕಿತ್ತು ಒಗಿದು, ಗಿಡಗಳಿಗೆ ನೋಡೋದು, ಏನೇನು ಎಮ್ಮೆ ಹಿಂಡೋದು ಅಂತರ ಎಲ್ಲ ಥರನೂ ಮಾಡ್ತೀನಿ ರೀ. ಬಂದು ಒಂದು ತಾಸು ರೆಸ್ಟ್ ಮಾಡಿ ಮೊಮ್ಮಕ್ಳು ಕೂಡ ಕೂತು ಅಲ್ಲಿಂದ ಮತ್ತೆ ಊಟ ಗೀಟ ಮಾಡ್ಕೊಂಡು ಮತ್ತೆ ಕೆಲ್ಸಕ್ಕೆ ನಿಂದಿರ್ತೇನೆ ರೀ.
ಇನ್ನು ಕೃಷಿಗೆ ಮುಖ್ಯವಾಗಿ ಬೇಕಾಗಿರುವುದು ಸಾವಯವ ಗೊಬ್ಬರ. ಅದಕ್ಕಾಗಿ ಅವರು ಹಸುಗೊಬ್ಬರ, ಎರೆಹುಳು ಗೊಬ್ಬರವನ್ನು ತಾವೇ ತಯಾರು ಮಾಡ್ತಾರೆ. ಸಿಂಪಡಿಕೆಗೆ ಔಷಧಿಯನ್ನು ಕೂಡ ಇವರೇ ತಯಾರಿಸಿಕೊಳ್ತಾರೆ.
ನಾವು ಎರೆಹುಳ ಮಾಡೀನಿ ರೀ. ಎರೆಹುಳದ ಗೊಬ್ಬರ, ಕುರಿ ಗೊಬ್ಬರ, ಎಮ್ಮೆ ಹೆಂಡಿ, ನಾವು ಇದನ್ನೇ ಹೊಲಕ್ಕೆ ಎಲ್ಲ ಥರ ಗಿಡಗಳಿಗೆ ಇದನ್ನ ಹಾಕ್ತೀನಿ ರೀ. ನಾವು ಹೆಂಡಿ ಗೊಬ್ಬರನೇ ಹಾಕವ್ರು, ನಾವು ಎಣ್ಣೆ ಹೊಡ್ಯಂಗಿಲ್ಲ. ಬೇನ್ಕಾಯಿನೇ ಎಲ್ಲ ಜಜ್ಜಿ ಅದನ್ನ ಮಿಕ್ಸರ್ಗೆ ಹಾಕಿ ರಸ ಅರಿಬ್ಯಾಗ ಹಾಕಿ ಹಿಂಡಿ ಗಿಡಗಳಿಗೆ ಕೀಡಿ ಅದ್ರ ಏನೇ ಆದ್ರ ಅದನ್ನ ಎಣ್ಣೆ ಹೊಡಿತೇವ್ರಿ. ಮತ್ತೊಂದು ಎಣ್ಣೆ ನಾವು ಹೊಡ್ಯಂಗಿಲ್ಲ ರೀ.
ಕೃಷಿ ಬೆಳೆಗಳಲ್ಲಿ ಉತ್ತಮ ಫಸಲು, ಕೋಳಿ ಸಾಕಾಣಿಕೆಯಲ್ಲಿ ನಾಟಿ ಮೊಟ್ಟೆಗಳು, ಹಸುಗಳಿಂದ ಹಾಲು, ಹೀಗೆ ಎಲ್ಲದ್ರಲ್ಲೂ ಕೃಷ್ಣಾಬಾಯಿ ಒಳ್ಳೆ ಲಾಭ ಗಳಿಸ್ತಿದ್ದಾರೆ. ಒಬ್ಬ ಅರವತ್ತು ವರ್ಷದ ಮಹಿಳೆ ತಿಂಗಳಿಗೆ ಕೃಷಿ ಮಾಡ್ತಾನೆ ನಲವತ್ತರಿಂದ ಐವತ್ ಸಾವಿರ ದುಡಿಯೋದು ಅಂದ್ರೆ ಸಣ್ಣ ವಿಷಯ ಅಲ್ವೇ ಅಲ್ಲ.
ತಿಂಗಳಿಗೆ ಏನಿಲ್ಲ ಅಂದ್ರು ಒಂದ್ ನಲ್ವತ್ತೈವತ್ತು ಸಾವಿರ ರೂಪಾಯಿ ತನ ರೀ ನಾ ತಿಂಗಳಿಗೆ ತೆಗಿತೀನಿ ರೀ. ವರ್ಷಕ್ಕತ್ತ ನಾ ಲೆಕ್ಕ ಮಾಡಿಲ್ರಿ, ಆದ್ರೆ ತಿಂಗಳಿಗೆ ಒಂದ್ ನಲ್ವತ್ತೈದು ಸಾವಿರ ರೂಪಾಯಿ ನಂದು ತತ್ತಿ ಹಾಲ್ ರೀ. ಹಾಲ ಇಲ್ಲೇ ವಾಕಿಂಗ್ ಬರ್ತಾರ್ರಿ, ಬಂದು ಇಲ್ಲೇ ಮುಂದೆ ನಿಂತು ಹಿಡ್ಕೊಂಡು ಹೋಗ್ತಾರ್ರಿ. ಆ ತತ್ತಿನೂ ಇಲ್ಲೇ ಒಯ್ತಾರ್ರಿ. ನಾವ್ ತತ್ತಿನೂ ಏನೂ ಮಾರಾಕ್ ಹೋಗಂಗಿಲ್ರಿ, ಇಲ್ಲೇ ಬಂದು ಇಲ್ಲೇ ಒಯ್ತಾರ್ರಿ ಎಲ್ಲ.
ಈಗಂತ್ರೂ ಸೀಮೆ ಪುಲ್ ಚಾಲು ಆಗಿಂದ ನನ್ನ ಕಡೆದ ತತ್ತಿ ರೀ, ರೊಟ್ಟಿ ರೀ, ಕಾಯಿ ರೀ, ಇಂಥದ್ದು ಎಲ್ಲಾ ಥರನೂ ಈಶಾಡಕ್ಕೆ ಬಂದವ್ರು ಎಲ್ಲಾ ಥರಾನು ಒಯ್ತಾರೆ.
ಒಬ್ಬ ಮಹಿಳೆ ಕೃಷಿಗೆ ಇಳ್ದಿದ್ದಾಳೆ ಅಂದ್ರೆ ಆಕೆ ಮನೆಯ ಜವಾಬ್ದಾರಿಗಳನ್ನ ಬಿಟ್ಟು ಕೃಷಿ ಮಾಡ್ತಿದ್ದಾಳೆ ಅನ್ನೋ ಹಾಗಿಲ್ಲ. ಕೃಷ್ಣಾಬಾಯಿ ಕುಟುಂಬದ ಜವಾಬ್ದಾರಿಗಳನ್ನೂ ನೋಡ್ಕೊಳ್ತಾರೆ, ಮೊಮ್ಮಕ್ಕಳ ಜೊತೆ ಟೈಮೂ ಸ್ಪೆಂಡ್ ಮಾಡ್ತಾರೆ. ಮಕ್ಕಳಿಗೂ ಹೆಮ್ಮೆ ಎನಿಸೋ ತಾಯಿ ಈ ಕೃಷ್ಣಾಬಾಯಿಯವರು.
ಅದ್ರ ಸಲುವಾಗಿ ನಮ್ಮ ತಾಯಿಯವ್ರ ಶ್ರಮ ಸಿಕ್ಕಾಪಟ್ಟೆ ಅದ. ಅವರೇ ಕ ಅವರೇ ಕಷ್ಟಪಟ್ಟು ಅವರೇ ಎಲ್ಲ ಮಾಡ್ತಿದ್ರು ಕೃಷಿ. ನಾವು ಅವ್ರಿಗೆ ಈಗ ಬರೀ ಸಪೋರ್ಟ್ ಅಷ್ಟೇ ಮಾಡಾಕತ್ತೀವಿ, ಮಾಡೋದು ಮಾಡೋದೆಲ್ಲ ಅವರೇ. ನಾ ಯಾಕಂದ್ರೆ ಈಗ ನಾವು ಒಂದು ಗೌರ್ಮೆಂಟ್ ಒಂದು ಇಲಾಖೆ ಒಳಗೆ ನಾವು ಕೆಲಸ ಮಾಡಾಕತ್ತೀವಿ, ಆದ್ರೂ ಅವ್ರಿಗೆ ಬರೀ ಸಪೋರ್ಟ್ ಅಷ್ಟೇ. ಆದ್ರೆ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕರಿಯೋದಾಗ್ಲಿ, ಮತ್ತು ಎಮ್ಮೆ ಹಣಕಾಸು ಮಾಡೋದಾಗ್ಲಿ, ಮತ್ತು ಕೋಳಿಗಳನ್ನ ಆರೈಕೆ ಮಾಡೋದಾಗ್ಲಿ, ಕೋಳಿಗಳನ್ನ ತತ್ತಿ ಅವಕ್ಕೆ ಚಾಟ್ ಮಾಡಿ ತತ್ತಿ ಇಡೋದಾಗ್ಲಿ ಎಲ್ಲ ಅವರೇ ಮಾಡ್ತಾರೆ. ಎ ಟು ಜೆಡ್ ಎಲ್ಲ ಅವರೇ ಮಾಡ್ತಾರೆ ಸರ್. ಅದ್ರ ಸಲುವಾಗಿ ನಾವು ನಮ್ಮ ಕ ಇಂಥ ತಾಯಿನ ಪಡ್ಯಾಕ ನಾವು ಹೆಮ್ಮೆ ಪಟ್ಟೇವೆ ಅಂತ ನಮ್ಗೆ ಅನಿಸ್ತೈತ್ರಿ.
ಕೃಷ್ಣಾಬಾಯಿಯವರಲ್ಲಿ ಮತ್ತೊಂದು ಚಕಿತಗೊಳಿಸೋ ವಿದ್ಯೆ ಇದೆ. ಅದೇನು ಗೊತ್ತಾ? ಒಂದ್ಸಾರಿ ಈ ಈಜುಕೊಳ ನೋಡಿ. ಇಲ್ಲಿ ಸ್ವತಃ ಈಜು ಕಲಿತಿರೋ ಕೃಷ್ಣಾಬಾಯಿಯವರು ಹೆಣ್ಮಕ್ಳು, ಹುಡುಗಿಯರಿಗೆ ತಮ್ಮದೇ ಈಜುಕೊಳದಲ್ಲಿ ಈಜು ಕಲಿಸ್ತಾರೆ. ಇದು ಮೊಮ್ಮಕ್ಕಳಿಗಾಗಿ ಮಾಡಿಕೊಂಡಿದ್ದ ಈಜುಕೊಳ. ಸುತ್ತಮುತ್ತಲಿನವರು ನಮ್ಮಕ್ಕಳಿಗೂ ಈಜು ಕಲಿಸಿ ಅಂದಿದ್ದಕ್ಕೆ ದೊಡ್ಡ ಈಜುಕೊಳವನ್ನೇ ನಿರ್ಮಿಸಿದ್ದಾರೆ. ಕೋಟಿ ವಿದ್ಯೆ ಕಲಿತ್ರೂ ಮೇಟಿ ವಿದ್ಯೆಯೇ ಮೇಲು ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ? ಇವರ ಕೃಷಿ ಕಾಯಕಕ್ಕೆ ಸರ್ಕಾರ ಹಾಗೂ ಹಲವು ಸಂಘ ಸಂಸ್ಥೆಗಳು ಪ್ರಶಸ್ತಿಯನ್ನ ನೀಡಿ ಗೌರವಿಸಿವೆ. ಈ ರೈತ ಮಹಿಳೆ ನಿಜಕ್ಕೂ ಇತರರಿಗೆ ಮಾದರಿ.